ಅಥವಾ ಇಳಿಸುವುದು, ಇಳಿದು ಹಾಕುವುದು ಅಂತಕೊಂಡು ನಾವು ಹೇಳ್ತೀವಲ್ಲ, ಅದು ಆದಮೇಲೆ ಮುಂದಿನ ಕ್ರಿಯಾ ಅಗ್ನಿಕ್ರಿಯಾ ಅಂತ ತಿಳ್ಕೊಂಡು ಬರ್ತದೆ. ಅಗ್ನಿಕ್ರಿಯಾ ಹೆಂಗೆ ಮಾಡಬೇಕಪ್ಪ ಅಂತಂದ್ರೆ, ಒಂದು ಪಾತ್ರೆ ತೆಗೆದುಕೊಂಡು, ಚಿಕ್ಕ ತೋಳಿ ಮಣ್ಣಿನ ಪಾತ್ರೆ ತೆಗೆದುಕೊಂಡು, ಇದು ಕರ್ಪೂರ ಅಂತಿದೆ. ಕರ್ಪೂರ ದೊಡ್ಡ ಬಿಲ್ಲೆ ಸಿಗ್ತದೆ. ಇದು ಒಂದೊಂದು ತುಂಡು ತುಂಡು ಕರ್ಪೂರ ಸಿಗ್ತದೆ. ಇದು ಕರ್ಪೂರ. ಈ ಕರ್ಪೂರವನ್ನು ಇದರಲ್ಲಿ ಇಡಬೇಕಂತ ತಿಳ್ಕೊಳ್ಳಿ. ಇದರಲ್ಲಿ ಹಾಕಿದ್ರಿ. ಇವಾಗ ಏನು ಮಾಡಬೇಕು? ಒಂದು ಕಾಗದವನ್ನು ತೆಗೆದುಕೋಬೇಕು. ಒಂದು ಕಾಗದವನ್ನು ತೆಗೆದುಕೊಂಡು ಇದರೊಳಗಿನ ವಸ್ತುವನ್ನು ಒಂದು ಇಲ್ಲಿ ಇದು ಬಿಳಿ ಸಾಸಿವೆ ಅಂತ ಹೇಳ್ತಾರೆ. ಇದು ಬಿಳಿ ಸಾಸಿವೆ, ಇದು ಬಿಳಿ ಸಾಸಿವೆ, ಇದು ಕರಿ ಉದ್ದು, ಆನಂತರ ಕರಿ ಎಳ್ಳಿದು, ಆನಂತರ ಇದು ಬೆಳ್ಳುಳ್ಳಿ ತಂದಿದ್ದಾರೆ. ಇದು ಮೇಲಿನ ರವದಿಯನ್ನು ಅದಕ್ಕೆ ಹಾಕಬೇಕು. ಆನಂತರ ಇದು ದಾಲಚಿನ್ನಿ ಅಂತ ತಿಳ್ಕೊಂಡು ಚಕ್ಕೆ ಅಂತಾರೆ, ಹೌದಾ? ಆಮೇಲೆ 5 ಏಲಕ್ಕಿ, 5 ಲವಂಗ, ಆನಂತರ ಇದಕ್ಕೆ ತೇಜಪತ್ರ ಅಂತಾರೆ. ಇದೆಲ್ಲವನ್ನೂ ಹಾಳೆಯೊಳಗೆ ಹಾಕಿ ಹಿಡ್ಕೋಬೇಕು. ನಿಮಗೆ ಏನು ಕೆಲಸ ಆಗಬೇಕು, ಏನು ಕೆಲಸ ಆಗಬೇಕು ಅದನ್ನು 11 ಅಥವಾ 21 ಸಲ ಹೇಳಬೇಕು. 21 ಸಲ ಹೇಳೋದು ಭಾಳ ಉತ್ತಮ. ಏನು ಇವರು ತಮ್ಮ ಮಕ್ಕಳು ಮಾತು ಕೇಳ್ತಾ ಇಲ್ಲ ಅಂದ್ಕೊಂಡು ಬಂದಿದ್ದಾರೆ, ಯಾವುದೋ ಕಾರಣಕ್ಕಾಗಿ. ಅವ್ರು ಏನು ಮಾಡಬೇಕು? ಇಲ್ಲಿ ಕರ್ಪೂರ ಹಚ್ಚಿದ್ದಾರೆ, ಅವರು ಇದೆಲ್ಲ ಹಾಕಿದ್ದಾರೆ. ಹಾಕಿದ ಮೇಲೆ ಇದ್ರ ಕೈ ಹಿಡ್ಕೊಂಡು ಪರಮಾತ್ಮನ ನೆನೆಸ್ಕೋಬೇಕು. ಒಂದು ದಿವ್ಯ ಶಕ್ತಿಯನ್ನು ಆಹ್ವಾನ ಮಾಡಿಕೊಂಡು ಪರಮಾತ್ಮನ ನೆನೆಸ್ಕೊಂಡು, ದೇವರೇ ನಿನ್ನ ಕರುಣೆಯಿಂದ ನನ್ನ ಮಗಳು ನಾನು ಹೇಳಿದಂತೆ ಮಾತು ಕೇಳುತ್ತಿದ್ದಾಳೆ, ಅವಳು ನನಗೆ ವಿಧೇಯಳಾಗಿ ವರ್ತಿಸುತ್ತಿದ್ದಾಳೆ ಮತ್ತು ಅವಳಿಗೆ ಒಳ್ಳೆಯದಾಗಿದೆ, ಅವಳ ಮದುವೆಯಾಗಿದೆ. ಹೀಗೆ ಏನು ನೀವು ಹೇಳ್ಬೇಕಂತೀರೋ, ಅವಳ ವಿಧೇಯಳಾಗಿದ್ದಾಳೆ, ನಮ್ಮ ಮಾತು ಕೇಳ್ತಾ ಇದ್ದಾಳೆ, ಅವಳಿಗೆ ಒಳ್ಳೇದಾಗಿದೆ ಅಂತ ತಿಳ್ಕೊಂಡು ಹೇಳಿ ತಮ್ಮ ಅಭಿಕ್ಷೆಯನ್ನು ತಿಳಿಸಿ ಆ ಅಗ್ನಿ ಉರಿತಕ್ಕಂಥ ಅಗ್ನಿಯೊಳಗೆ ಇದಕ್ಕೆ ಅಗ್ನಿ ಹತ್ತಬೇಕು, ಉರಿತಕ್ಕಂಥ ಅಗ್ನಿಯೊಳಗೆ ಹಾಕಬೇಕು. ಇದಕ್ಕೆ ಅಗ್ನಿಕ್ರಿಯಾ ಅಂತೀವಿ ನಾವು. ಈ ಅಗ್ನಿಕ್ರಿಯಾ ಭಾಳ ಅಪರೂಪದ್ದು. ನಿಮ್ಮ ಮನೆಯೊಳಗಿನ ನೆಗೆಟಿವಿಟಿ ತೆಗಿಲಿಕ್ಕೆ ಅತ್ಯಂತ ಅದ್ಭುತವಾದ ಕೆಲಸವನ್ನು ಇದು ಮಾಡ್ತದೆ. ಇದನ್ನ ನಾವು ಲಿಂಬೆ ಹಣ್ಣು, ಕೇರು, ಉಪ್ಪನ್ನ ಇಳಿದು ಹಾಕುವುದಾದ್ರೆ ರಾತ್ರಿ, ರವಿವಾರ ರಾತ್ರಿ ಮತ್ತು ಗುರುವಾರ ರಾತ್ರಿ, ಅದು ವಾರಕ್ಕೆ 2 ಸಲ ಮಾತ್ರ ಮಾಡಬೇಕು. ಅದಕ್ಕೆ ನಾವೇನು ಹೇಳ್ತೀವಿ, 11 ಲಿಂಬೆಹಣ್ಣು ತೊಂಬರಿ, 11 ಕೇರು, ಒಂದು ಸ್ವಲ್ಪ ಉಪ್ಪು ತೊಂಬರಿ ಅಂತ ಹೇಳ್ತೀವಿ. 11 ತೊಂಬ ಅಂತ ಹೇಳಿದ್ರೆ ಯಾಕೆ 22 ಸಲ ಮಾಡ್ಬೇಕು ಇದನ್ನ? 11 ವಾರ 2 ಸಲ ಆದ್ರೆ 22 ಆಗ್ತದೆ. ಆದ್ರೆ ಮುಂದೆ ಬೆಳೆಸ್ಬೇಕು ಅಂತ ಹೇಳ್ತದೆ. ಅದನ್ನು ಮಾಡಿ ಆದಮೇಲೆ ಅದು ಪ್ರತಿ ರವಿವಾರ ಮತ್ತು ಗುರುವಾರ ರಾತ್ರಿ 9ರಿಂದ 12ರೊಳಗೆ ಮಾಡ್ತಕ್ಕಂಥ ಅದೊಂದು ಕ್ರಿಯೆ. ಇದನ್ನ ದಿನಾಲು ದಿನಾಲು ಬೆಳಗ್ಗೆ ಸಾಯಂಕಾಲ, ದಿನ ಬೆಳಗ್ಗೆ ಅಲ್ಲ, ದಿನಾಲು ಸಾಯಂಕಾಲ 7ರಿಂದ 9ರ ಒಳಗಾಗಿ ಈ ಕರ್ಪೂರ ಇಟ್ಟು ಅಗ್ನಿಕ್ರಿಯೆ ಮಾಡಬೇಕು. ಹೌದಾ? 7ರಿಂದ 9 ಒಂದು ಯಾವ್ದಾರ ಟೈಮ್ ಫಿಕ್ಸ್ ಮಾಡ್ಕೊಳ್ಳಿ. ಇದು ನಿಮ್ಮ ಮನೆಯೊಳಗಿನ ಸಂಪೂರ್ಣ ನಿಷೇಧಾತ್ಮಕ ಶಕ್ತಿಯನ್ನು ಹೊರಗೆ ಹಾಕ್ತದೆ. ಭೂತ ಬಾಧೆ, ಪ್ರೇತ ಬಾಧೆ, ದುಸ್ವಪ್ನ, ಮತ್ತು ಬೇರೆ ಬೇರೆ ಭಾವನಾ ಮತ್ತು ಪ್ರಯೋಗ ಆಗಿತ್ತಪ್ಪ ಅಂತಂದ್ರೆ ನಿಮ್ಮ ವೈಯಕ್ತಿಕವಾಗಿ ಮತ್ತು ಮನೆಯ ವಾತಾವರಣದಿಂದ ಈ ನೆಗೆಟಿವಿಟಿ ಇದು ತೆಗೆದು ಹಾಕ್ತದೆ. ಯಾವಾಗ ಇದು ಧೂಮ ಬರ್ತದ, ಧೂಪ ಇದು ಹೊಗೆ ಬರ್ತದ, ಆ ಹೊಗೆ ಮನೆಯೊಳಗಿನ ಎಲ್ಲ ನೆಗೆಟಿವಿಟಿ ತೆಗೆದುಕೊಂಡು ಅದು ಹೊರಗೆ ಹಾಕ್ತದ. ಇದಕ್ಕೆ ಅಗ್ನಿಕ್ರಿಯಾ ಅಂತೀವಿ. ಇದೊಂದು ಭಾಳ ಪವರ್ಫುಲ್ ಕ್ರಿಯಾ ಅದ. ಸೊ ಪ್ರತಿಯೊಂದು ವಸ್ತುಕ್ಕೂ ಒಂದೊಂದು ತಾಂತ್ರಿಕ ಶಕ್ತಿ ಅದ. ಇವನ್ನ ಬಳಸಿಕೊಂಡು ಇದನ್ನ ಮಾಡಿಸ್ತೀವಿ ನಾವು. ಭಾಳ ಅಪರೂಪದ ಸಾಧನ ಅದ ಮತ್ತು ರಿಸಲ್ಟ್ ಓರಿಯೆಂಟೆಡ್ ಅದ. ಇದರಿಂದ ಖಂಡಿತವಾಗಿ ರಿಸಲ್ಟ್ ಬರ್ತದ. ದಿನಾಲು ಸಾಯಂಕಾಲ 7ರಿಂದ 9ರೊಳಗೆ ಮಾಡಬೇಕು. 111 ದಿವಸ ಮಾಡಬೇಕು. ಇದನ್ನ ಮಾಡ್ತೀರಿ. ಮಾಡಿ ಆದಮೇಲೆ ಎಲ್ಲ ಇಡೀ ವಸ್ತುಗಳು ಭಸ್ಮ ಆಗು ಮಟ್ಟ, ಬೂದಿ ಆಗುವವರೆಗೂ ಅಲ್ಲಿ ತಡಿಬೇಕು. ಶಾಂತವಾಗಿ ಕೂತ್ಕೊಂಡು ನಿಮ್ಮ ಮನದ ಆಳದಲ್ಲಿ ಬರ್ತಕ್ಕಂಥ ಒಂದು ಸಂಕಟ, ಒಂದು ನೋವು ಏನದಲ್ಲ ಅದನ್ನು ತೋಡ್ಕೋಬೇಕು. ಅದು ಸರಿಯಾಗಿದೆ ಸರಿಯಾಗಿದೆ ಅಂತ ಹೇಳ್ಕೋಬೇಕು. ಅದು ಏನೇ ಇರಲಿ, ನನ್ನ ಮಗಳ ಮದುವೆ ಆಗಿದೆ, ನನ್ನ ತಾಂತ್ರಿಕ ಬಾಧೆ ನಿವಾರಣೆ ಆಗಿದೆ, ನನ್ನ ಮಗಳ ಜಾಬ್ ಸಿಕ್ಕಿದೆ, ನನ್ನ ಮಗ ವಿಧೇಯನಾಗಿದ್ದಾನೆ, ಹೀಗೆ ಏನು ಹೇಳ್ಕೊಂತೀನೋ ಅದನ್ನು ಹೇಳ್ಕೋಬೇಕು. ಅದು ಪೂರ ಉರಿವರೆಗೂ ಅಲ್ಲೇ ಕೂಡಬೇಕು. ಅಲ್ಲೇ ಕೂತ್ಕೊಂಡು ಪಕ್ಕದಲ್ಲಿ ಇಡಬೇಕು ಈ ಥರ. ಮತ್ತೆ ಮಾರನೇ ದಿವಸ ಅದನ್ನು ತೊಗೊಂತೀರಿ. ಮಾರನೇ ದಿವಸ ಅದನ್ನು ತೊಗೊಂಡಾಗ ಅದ್ರೊಳಗೆ ಆ್ಯಶ್ ಇರ್ತದೆ. ಅದನ್ನು ಒಂದು ಡಬ್ಬಿಯೊಳಗೆ ಆ ಬೂದಿಯನ್ನು ತೆಗೆದು ಕಲೆಕ್ಟ್ ಮಾಡಬೇಕು. 111 ದಿವಸ ನಿಮಗೆ ಹೇಳ್ತಿರಲ್ಲ, ಆ 111 ದಿವಸದ ಆ್ಯಶ್, ಬೂದಿ ಅಥವಾ ಭಸ್ಮ ಅಂತೀವಿಲ್ಲ, ಅದನ್ನು ತೊಗೊಂಡು ನಮ್ಮ ಕಡೆ ಬರಬೇಕು. ಅದನ್ನು ಮತ್ತೊಂದು ಬೇರೊಂದು ಕ್ರಮದಿಂದ ನಿಮ್ಮ ಮನೆಯೊಳಗಿನ ಸಮಸ್ತ ದೋಷಗಳನ್ನು ತೆಗಿಲಿಕ್ಕೆ ಅದನ್ನು ಬಳಸ್ತೀವಿ ನಾವು. ಸೊ 111 ದಿವಸ ಇದಕ್ಕೊಂದು ಮಂಡಲ ಅಂತೀವಿ. ಇದನ್ನು ನೀವು ಮಾಡಬೇಕು. ಒಂದು ನಿಮಗೆ ಮತ್ತು ಮನೆಯೊಳಗೆ ನೆಗೆಟಿವಿಟಿ ತೆಗಿಲಿಕ್ಕೆ ಲಿಂಬುವಿಂದ, ಎರಡನೇದು ಅಗ್ನಿಕ್ರಿಯಾದಿಂದ ನೆಗೆಟಿವಿಟಿ ತೆಗೆದಿರ್ತಕ್ಕಂಥ ಸಾಧನವನ್ನು ನಿಮಗೆ ಹೇಳ್ತೀನಿ. ಇದು ಎರಡನೇ ಕ್ರಿಯಾ.